ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Talking Parrots ಇವತ್ತು ಎಲ್ಲಿರೋದು? ನಂದಗೋಕುಲ ಸೆಟ್ಟಲ್ಲಿ.
ನಿಮಗೆ ಅವ್ರ ಮೇಲೆ ಲವ್ ಹೇಗೆ ಸ್ಟಾರ್ಟ್ ಆಯಿತು?
ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರನ್ನ ಟಿವಿನಲ್ಲಿ ನೋಡ್ತಾ ಇದ್ದೆ ನಾನು. ಕಿವಿ, ಏ ಆನೆ ಕಿವಿ ಹುಡುಗ ಬಂದ ಅಂತ ಹೇಳೋರು.
ಗಿರಿಜಾ ಆಗಿ ನಮ್ಮೆಲ್ಲರ ಮುದ್ದಿನ ಅಮ್ಮ.
ತುಂಬಾ ಒಳ್ಳೆ.
ಅವ್ರ ಕನ್ಸಲ್ಲಿದ್ದಾರ ಅಂತ ಕೇಳ್ಬೇಕು ನಿದ್ದೆಗಣ್ಣಲ್ಲಿ.
ಇವಾಗ ನಾವು ಸೀರಿಯಲ್ ಆಫ್ ಆಲ್ ಮದರ್ಸ್ ಇವಾಗ ಅದು. ಬರೀ ಅಮ್ಮಂದ್ರು ನೋಡೋ ಸೀರಿಯಲ್ಗಳು, ಹುಡುಗರು ನೋಡೋ ಸೀರಿಯಲ್ಗಳನ್ನ
ಶ್ರವಂತ್ ಮಾಡ್ತಿದ್ದಾನೆ ಈಗ.
ಫಸ್ಟ್ ಪ್ರೊಮೋ ನೋಡಿದ್ರೆ ಪಿಕ್ಚರ್ ಸೀನ್ ತರ ಅನಿಸ್ತು ನನಗೆ.
ರಕ್ಷಾ ಅಂದ್ರೆ ಗೊತ್ತಲ್ಲ, ನಂದಗೋಕುಲದ ರಕ್ಷಾ, ಕ್ಯೂಟ್ ಗರ್ಲ್. ಅಲ್ಲೋಗಿದ್ದಾರೆ, ಬೇಗ ಮಾತಾಡಿ. ಗರ್ಲ್ ಫ್ರೆಂಡ್ ಎಲ್ಲಿ? ಇದು ಮ್ಯಾಟ್ರೋ. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Talking Parrots ಇವತ್ತು ಎಲ್ಲಿರೋದು? ನಂದಗೋಕುಲ ಸೆಟ್ಟಲ್ಲಿ. ಕಲರ್ಸ್ ಕನ್ನಡದ ಹೊಚ್ಚ ಹೊಸ ಧಾರಾವಾಹಿ. ಆದರೆ ಎಲ್ಲ ಎಕ್ಸ್ಪೀರಿಯನ್ಸ್ ಆರ್ಟಿಸ್ಟ್ಗಳಿದ್ದಾರೆ. ಆ್ಯಂಡ್ ನಮ್ಮ ಹೀರೋ ಶ್ರವಂತ್ ಡೈರೆಕ್ಷನ್ ಮಾಡ್ತಿದ್ದಾನೆ. ಹಾಗೆ ಅವ್ರದ್ದೇ ಪ್ರೊಡಕ್ಷನಲ್ಲಿ ನಂದಗೋಕುಲ ಬರ್ತಾ ಇದೆ. ನಂದಗೋಕುಲ ಅಂದ ತಕ್ಷಣ ನಿಮಗೆ ಈ ರಾಧಿಕಾ ಪಂಡಿತ್ ಅವ್ರದ್ದು ಅಂತ ನೆನಪಾಗ್ತಿದೆಯಾ ಸ್ವಲ್ಪ ಸ್ವಲ್ಪ? ಎನಿವೇಸ್ ಬನ್ನಿ, ಪರವಾಗಿಲ್ಲ. ಈಗ ಈ ನಂದಗೋಕುಲ ಸೆಟ್ಗೆ ಹೋಗೋಣ. ಎಲ್ಲ ಅತಿರಥ ಮಹಾರಥರು ಇಲ್ಲಿ ಊಟ ಮಾಡ್ತಾ ಇದ್ದಾರೆ. ಕರೆಕ್ಟಾಗಿ ಊಟ ಟೈಮಿಗೆ ಬಂದಿದ್ವಿ. ಜಸ್ಟ್ ಫಾಲೋ ಮೀ, ಎಲ್ಲರನ್ನೂ ಹಾಗೆ ಮಾತಾಡ್ಸ್ಕೊಂಡು ಬಂದ್ಬಿಡೋಣ. Hello, hi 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 ಎಲ್ಲರಿಗೂ ಹಾಯ್. ಸಾರಿ ಡಿಸ್ಟರ್ಬ್ ಮಾಡ್ತಿದ್ದೀನಿ. ಆ್ಯಂಡ್ ನೋಡಿ ಎಷ್ಟು ಕರೆಕ್ಟಾಗಿ ಅತಿಥಿ ದೇವೋಭವ ಅಂತಾರೆ.
ಬನ್ನಿ, ಊಟ ಮಾಡಿ ನೀವು.
ಅತಿಥಿಗಳು ಹೇಳ್ದೆ ಕೇಳ್ದೆ ಬಂದಿದ್ದೀವಿ.
Please come.
Thank you. ಹೇಗಿದ್ದೀರಾ ಎಲ್ಲ ಅಂತ ಕೇಳೋ ಸಮಯ ಹೇಗೆ. ಇಲ್ಲಿ ನಮ್ಮ ಡಾರ್ಲಿಂಗ್ ಕೂತಿದ್ದಾರೆ ನೋಡಿ, ಆಫ್ಟರ್ ವೆರಿ ಲಾಂಗ್ ಟೈಮ್ ಅಲ್ವಾ?
ಅಲ್ವಾ?
ಹೇಗಿದ್ದೀರಿ?
ಸೂಪರ್, ನೀವ್ ಹೇಗಿದ್ದೀರಾ?
ನಾನು ನೋಡಿ ಹಿಂಗೆ.
So glad to see you.
Thank you. ನನಗೂ ಅಷ್ಟೇ ಖುಷಿ ಆಗ್ತಿದೆ, ಹೆಮ್ಮೆ ಅನಿಸ್ತಿದೆ ನಿಮ್ಮನ್ನ ನೋಡ್ತಿರೋದು.
Thank you.
ಸುಮಾರು ದಿನದ ಮೇಲೆ ನೋಡ್ತಾ ಇರೋದಕ್ಕೆ ಖುಷಿನೂ ಆಗ್ತಾ ಇದೆ.
Same here Panchali, thank you so much for being here.
And ಇಲ್ಲಿ ನೋಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡೋದು ಎಷ್ಟು ಚೆನ್ನಾಗಿರತ್ತೆ ಅಲ್ಲ?
ಬೊಂಬಾಟ್.
ಬೊಂಬಾಟ್. ಎಲ್ಲರೂ ಈಗ ಊಟ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಮುಗಿತಾ ಬಂದಿದೆ ಎಲ್ರದ್ದು ಊಟ. ಬಟ್ ಮಾತಾಡ್ಸೋ ಸಮಯ ಅಂತೂ ಹಾಗೆ ಇದೆ. ಹೆಂಗ್ ನಡೀತಿದೆ ಕೆಲಸ?
ಸೂಪರ್ ಆಗಿ ನಡೀತಾ ಇದೆ.
ಹೌದಾ? ಊಟನೂ ಮುಗ್ದೋಯ್ತು. ಏನೇನು ಊಟ ಮಾಡಿದ್ರಿ?
ಚಪಾತಿ ತಿಂದೆ, ಮುದ್ದೆ ತಿಂದೆ. ಈಗ ಅನ್ನ ಮೊಸರು ಮುಗಿಸಿ.
ಅನ್ನ ಮೊಸರು ಮುಗಿಸಿ. ಕೆಲಸ ಅಲ್ಲ.
ಕೆಲಸ ಅಲ್ಲ, ಇದು ನಮ್ಮ ಪ್ಯಾಷನ್.
ವಾವ್.
ನಮ್ಗೆ ಲಕ್ಷ ಜನಕ್ಕೆ ಆಸೆ ಇರುತ್ತೆ ಆರ್ಟಿಸ್ಟ್ ಆಗ್ಬೇಕು ಅಂತ. ಕಲಾ ಸರಸ್ವತಿ ಲಕ್ಷಕ್ಕೆ ಒಬ್ರಿಗೆ ಒಲಿಯದಂತೆ.
ನಿಜ.
ಎಲ್ರಿಗೂ ಒಲಿಯಲ್ಲ ಅವಳು.
ಹೌದು.
ನಾವೆಲ್ಲರೂ ಸರಸ್ವತಿ ಪುತ್ರರು. ಸೊ ಹಾಗಾಗಿ ನಮ್ಗೆ ಇದು ಕೆಲಸ ಅಥವಾ ಜಾಬ್ ವೃತ್ತಿ ಅಲ್ಲ ಇದು.
ಹೌದು.
ನಮ್ಗಿದು ಪ್ಯಾಷನ್ನು, ಖುಷಿ.
ಇದೇ ಜೀವನ, ಇದೇ ಉಸಿರು.
ಕಾದಂಬರಿ ಸಾರ್ವಭೌಮ ಇವತ್ತಿನ ದಿವಸ ಕನ್ನಡ ಹೋರಾಟವನ್ನು ಮೂಲ ಬೀಜ ಮಂತ್ರ ಬಿದ್ದವರು ಅನಾಕೃಷ್ಣ. ಕಾದಂಬರಿ ಸಾರ್ವಭೌಮ ಅವರು ಇಂಗ್ಲೀಷ್ನ ಅರ್ಲ್ ಸ್ಟೆನ್ಲಿ ಗಾರ್ಡ್ನರ್ಗೆ ಹೋಲಿಕೆ ಆಗ್ತಾರೆ. ಯಾಕಂದರೆ ಬರೀ ಸಂಭಾಷಣೆಯಲ್ಲೇ ಕಾದಂಬರಿ, ಅವರ ಕಾದಂಬರಿ ಸಾರ್ವಭೌಮರು. ಅವರು ಹೇಳ್ತಾರೆ, ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತದೆ, ಕೆಲವರನ್ನು ಮಾತ್ರ ಆರಿಸಿಕೊಳ್ಳುತ್ತದೆ.
ಆಯ್ಕೆ
ಹಾಗಾಗಿ ನಮ್ಮ ಅರವಿಂದ್ ಸರ್ ಹೇಳ್ದಂಗೆ ನಾವೆಲ್ಲ ಸರಸ್ವತಿಯ ಒಂದು ವರದಾನ ಅಷ್ಟೇ, ಅವಳ ಆಕೆಯ ಅನುಗ್ರಹ.
ಹೌದು. ಸೂಪರ್. ನಿಜ, ಎಲ್ಲರಿಗೂ ಒಲಿಯಲ್ಲ. ಸುಮ್ಮನೆ ನಾವು ಎಷ್ಟೊಂದ್ ಜನ ಅನ್ಕೋತೀವಿ, ಅಯ್ಯೋ ನಾವು ಹಿಂಗ್ ಬರ್ಬೇಕು, ನಾವು ಹಿಂಗ್ ಮಾಡ್ಬೇಕು ಅಂತ. ಬಟ್ ನಮ್ಗೆ ಯಾರಿಗೂ ಒಲಿಯಲ್ಲ, ಕೆಲವ್ರಿಗೆ ಮಾತ್ರ ಒಲಿಯೋದು.
ಹೌದು, ಕೆಲವು ಮಾತ್ರ ಆರಿಸಿಕೊಳ್ಳುತ್ತದೆ.
ಹೌದೌದು ಹೌದು.
ಜೊತೆಗೆ ಅದು ಆರಿಸ್ಕೊಂಡ್ಮೇಲೆ ನಮ್ಮ ಪರಿಶ್ರಮ ಬಹಳ ಮುಖ್ಯ ಆಗುತ್ತೆ.
ಹೌದು, ನಮ್ಮ Dedication ತುಂಬಾ ಇಂಪಾರ್ಟೆಂಟ್.
Then we have to work out. ಹೌದು ಹೌದು.
ಕರೆಕ್ಟ್.
ಅವಳು ಕಲಾ ಸರಸ್ವತಿ ಬಾಗಿಲು ತೆಗಿತಾಳೆ, ಹೋಗು ಮಗು ಅಂತ, ಮಯೂರ ಬಾ ಅಂದಂಗೆ. ನಾವು ಅಲ್ಲಿ ಕತ್ತಿ ಗುರಾಣಿ ಹಿಡ್ಕೊಂಡು ಹೋರಾಟ ಮಾಡಬೇಕು.
ಅಲ್ಲಿ ಮಾಡಿ.
ಸರ್, ನಿಮಗೆ ಈ ಶೂಟಿಂಗ್ ಪ್ಲೇಸ್ ಎಷ್ಟು ಹಳೇದು?
ಇಲ್ಲ ಅಂದ್ರೆ
ಎಷ್ಟು ವರ್ಷದಿಂದ ಇಲ್ಲಿ ಶೂಟ್ ಮಾಡ್ತಿದ್ದೀರಾ?
ಬಹಳ ಹಿಂದೆ, ನಾನು ಆಗ್ಲೇ ಒಂದು 10 ವರ್ಷದ ಹಿಂದೆ ಎಲ್ಲ ಅವಾಗ ಸೀರಿಯಲ್ ಶೂಟಿಂಗ್ ಮಾಡ್ತಿದ್ದಾಗ ಬರ್ತಾ ಇದ್ದೆ ನಾನು.
ಅಲ್ಲ, ಅದಕ್ಕೆ ಕೇಳಿದ್ದು, ನಿಮ್ಗೆ ಇಷ್ಟು ಹಳೇ ಜಾಗ ಇದು ಒಂಥರ ನಿಮ್ದೇ ಮನೆ ಅನ್ನಂಗ್ ಅನ್ಸ್ಬಿಟ್ಟಿರುತ್ತಲ್ವಾ ಇಲ್ಲಿ ಶೂಟ್
ಹಳೆ ಹೌದೌದು, ಜಾಗ ನಮ್ದೇ. ಈಗ ಬೇರೆಯವ್ರು ಇಲ್ಲಿ ಬಂದಾಗ ನಮ್ಗೆ ಯಾರೋ ಇಂಟ್ರೂಡರ್ ಬಂದಂಗೆ ಅನ್ಸ್ತಾ ಇರೋದು
ಅಲ್ವಾ? ಆಕ್ಟ್ರು, ಟೆಕ್ನಿಷಿಯನ್ ಎಲ್ಲ ಆಗ್ಬಿಟ್ರು.
ಎಲ್ಲದಕ್ಕಿಂತ ಹೆಚ್ಚಾಗಿ ಅವನು ನಂದನ ಮಗ.
ಇದು ಮ್ಯಾಟ್ರೋ, ಇದನ್ನ ಬಿಟ್ಬಿಟ್ಟು ನಾವು ಏನೇನೋ ಹೇಳಿದ್ರೆ ಹೆಂಗೆ?
ಊಟ ಮಾಡಿ ಬಾವ, ಊಟ ಮಾಡಿ, ಊಟ ಮಾಡಿ,
ನನ್ ಬಾಮ ಇದೆ, ಅಷ್ಟು ಚೆನ್ನಾಗಿ ಬಡಿಸ್ತಾನೆ. ಸಾಕು ಸಾಕು
ಬಡಿಸಿ ಬಡಿಸಿ ಬಡಿಸಿ,
ಅಲ್ಲ ಸಮಾಧಾನ ಊಟ ಮಾಡಿ.
ಸಾಕು ಸಾಕು.
ಸಮಾಧಾನವಾಗಿ ಊಟ ಮಾಡಿ. ಹೌದು.
ನಂದ ಇರೋ ಕಡೆ ಆನಂದ ಅಂತ.
ಅಯ್ಯೋ, ಎಂತ ಕೌಂಟ್ರ್ ಇದು ಅವ. ಅಲ್ಲ, ಇದು ಪ್ರಾಸಬದ್ಧವಾಗಿ ನೀವು ಎಂತ ಚೆನ್ನಾಗಿ.
ಕೌಂಟ್ರಲ್ಲ, ವಾಸ್ತವ ಎಲ್ಲ ಹಂಗೆ ಇಟ್ಕೋತಾರ ಅವರು. ನಂದ ಇರೋ ಕಡೆ ಆನಂದ ಇರುತ್ತೆ ಅಂತ.
ಹೌದಾ? ಪರಮಾನಂದ, ಈ ಕರುಣಾನಂದ ಎಲ್ಲ ಆಯ್ತು.
ಅವ್ರು ನೋಡಿದಾಗೆಲ್ಲ ನನಗೆ ನಾಚಿಕೆ ಆಗುತ್ತೆ. ಯಾಕೆ?
ಯಾಕೆ?
ನನಗೆ ಸುಂದ್ರ ಅಂತ ಹೆಸರಿಟ್ಟಾರೆ ಅವ್ರು, ಸುರ ಸುಂದ್ರ
ಅಯ್ಯೋ
ಹೆಂಗೆ ಭಾವ ಭಾವ ಇದೆ ಅಂದ್ರೆ ಹಂಗಿರ್ಬೇಕು.
ಅಲ್ಲ, ಹಂಗಿರ್ಬೇಕು ಜೋಡಿ. ಮೋಸ್ಟ್ಲಿ ನಿಮ್ಮನ್ನ ನೋಡಿನೇ ಬಾವ ಮಾಮ ಇನ್ನ ಸಿನಿಮಾ ತೆಗೆದ್ರ ಅಂತ ಡೌಟ್ ನಂಗೆ.
ಇರಬೇಕು ಅಲ್ಲ, ಅವ್ರಿಂದ
ಅವಾಗ ನಾವಿನ್ನೂ ಇರ್ಲಿಲ್ಲ.
ಅವಾಗ ಅವ್ರಿನ್ನೂ ಹುಟ್ಟಿರ್ಲಿಲ್ಲ, ತುಂಬಾ ಯಂಗ್ ಆಗಿದ್ರು, ಚಿಕ್ಕ
ಹಂಗೆ.
ಹುಟ್ತಾ ಇದ್ವಿ, ಅದನ್ನ ನೋಡ್ಬಿಟ್ಟೆ ಉಟ್ಬಿಟ್ಟಿದ್ವಿ.
ಅಯ್ಯೋ.
ಇನ್ಸ್ಪಿರೇಷನ್.
ಕೇಶವ್ ಅವರೇ, ಏನ್ ಸಮಾಚಾರ?
ಹಾ ಹೇಳಿ, ಹೇಳ್ಬೇಕು ನೀವೇ.
ಏನ್ ನಾವೇನ್ ಹೇಳೋದೆಲ್ಲ ನೀವು ಸೀರಿಯಲ್ ಅಲ್ಲಿ ಮಿಂಚ್ತಾ ಇರೋರು, ನೀವ್ ಹೇಳ್ಬೇಕು.
ಮಿಂಚುತ್ತಾ ಇದೀವಾ? ಹೇಗ್ ಬರ್ತಾ ಇದೆ ಸೀರಿಯಲ್? ಚೆನ್ನಾಗ್ ಬರ್ತಾ ಇದೆ.
ಸಕ್ಕತ್ತಾಗ್ ಬರ್ತಾ ಇದೆ ರೀ. ಒಂದೆರಡು ಎಪಿಸೋಡ್ ನೋಡಿದ್ಮೇಲೆ ನಮ್ಗೇನೆ ಆಶ್ಚರ್ಯ ಆಗೋಯ್ತು.
ಒಂದು ಕ್ಲಾರಿಫೈ ಮಾಡ್ಬಿಡ್ತೀನಿ,
ಹೇಳಿ ಸರ್.
ಉಪ್ಪು ಬಾಳೆಹಣ್ಣು ತಿನ್ನಿ, ಚೆನ್ನಾಗಿರುತ್ತೆ.
ಬಿಹೈಂಡ್ ಸ್ಕ್ರೀನ್ ಚೆನ್ನಾಗಿ ಮಾತಾಡ್ಸ್ಕೊಳ್ಳಿ, ಸ್ಕ್ರೀನ್ ಮುಂದೆ ನಾನು ಮುಂದೆ ಮಾತಾಡಲ್ಲ ಅವನು.
ಹೌದಾ?
ಅಷ್ಟು ಭಯ ಅವನಿಗೆ. ಇಲ್ಲೇ ಈಗಲೇ
ಮಕ್ಕಳನ್ನ ಯಾವ ರೇಂಜಿಗೆ ಇಟ್ಟಿದ್ದೀರಾ ನೀವು ಅಲ್ವಾ?
ಮಾತಾಡ್ಕೊಂಬಿಡಿ
ಅದೇ ಒಂದು ಇದನ್ನ ನೋಡಿದ್ದು ಏನೋ ಎದ್ದಿಲ್ವಾ ಇನ್ನೂ ಅಂದ ತಕ್ಷಣ ಎಲ್ಲ ಮಾಯ ಆಗಿ ಪ್ರತ್ಯಕ್ಷ ಆಗಿ ಬಂದ್ ನಿಂತ್ಕೊಂಡ್ಬಿಟ್ರಲ್ಲ ಹಂಗೆ.
ಹಂಗೆ.
ಅಕ್ಕ ಮನೆಯಿಂದ ಚಟ್ನಿ ತಂದಿದ್ದಾರೆ, ಆಮೇಲೆ ಪಲ್ಯ ತಂದಿದ್ದಾರೆ, ಎಗ್ ರೈಸ್, ಆಮೇಲೆ
ಎಲ್ಲಿದೆ
ನೋಡಿ ಎಲ್ಲ ಖಾಲಿ ಆಯ್ತು.
ನೋಡಿ.
ಅಯ್ಯೋ,
ನುಚ್ಚುಮುಂಡೆ ತಂದ ಅಲ್ಲ,
ನನ್ಗೆ ನನ್ನ
ನುಚ್ಚುನುಂಡೆ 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 ತಂದಿದ್ದಾರೆ.
ಮನೇಲಿ ಇವನೊಬ್ಬನೇ ನನ್ನ ಮಾತು ಕೇಳದೆ ಇರೋನು ನೋಡಿ, ಎಷ್ಟು ಲೇಟಾಗಿ ಊಟಕ್ಕೆ ಬರ್ತಾನೆ.
ಹೌದಾ?
ಛೇ, ಸಾಕಾಯ್ತಾ?
ನನ್ ಗಿರಿಜಂಗ್ ಹೇಳಿ ಹೇಳಿ ಸಾಕಾಯ್ತು.
ಏನ್ ಗಿರಿಜಾ ಅವ್ರೆ ಹಿಂಗ ನೀವು?
ಮುದ್ದಿನ ಮಗ ಅಲ್ವಾ, ಸ್ವಲ್ಪ ಮುದ್ದಾಗಿ ಬೆಳೆಸ್ಬಿಟ್ಟಿದೀವಿ.
ಅದೆಲ್ಲ ನಾನ್ ಕೇಳ್ತಿರೋದು ನುಚ್ಚುನುಂಡ ಖಾಲಿ ಮಾಡಿದಿರಲ್ಲ ಅಂತ.
ನಮ್ಮ ಮನೇಲಿ ಜನ ಜಾಸ್ತಿ, ಅಡಿಗೆ ಕಮ್ಮಿ, ಅದಕ್ಕೆ ಅದು ಬೇಗ ಸೇಲ್ ಆಗೋಗುತ್ತೆ.
ಛೇ, ನೀವ್ ಹಿಂಗ್ ಮಾಡ್ಬಾರ್ದಿತ್ತು.
Next time definitely.
ಆಗ್ಲಿಂದ ಮೈಕ್ ತಂದು ತಂದು ನಾನು ಪ್ರಶ್ನೆ ಕೇಳ್ತಾ ಇದ್ರೆ ಅಪ್ಪ ಇಲ್ಲೂ
ಕಂಡ್ಬಿಡ್ತಾರ? ಅಯ್ಯೋ,
ಕ್ಯಾರೆಕ್ಟರ್ ಇದಾರೆ ಆಗ್ಲಿಂದ. ನಾ ಪಾಪ 3 ಸಲ ಕ್ವಶನ್ ಕೇಳಕ್ ಬಂದ್ರು ನನಗೆ.
ಛೇ,
ಫುಲ್ ಕ್ಯಾರೆಕ್ಟರ್ ಇನ್ವಾಲ್ವ್ ಆಗಿದ್ದಾರೆ.
ಮಾತಾಡು
ಹೇಳಿ ಅಷ್ಟೇನೆ, ಇನ್ನೇನಿಲ್ಲ.
ಅಲ್ವಾ? ಪರವಾಗಿಲ್ಲ, ಸ್ವಲ್ಪ ಅಪ್ಪ ಅಲ್ಲೋಗಿದ್ದಾರೆ, ಬೇಗ ಮಾತಾಡಿ.
ಕಾಲೆಳೆಯೋಣ ಅಂತ.
ಗರ್ಲ್ ಫ್ರೆಂಡ್ ಎಲ್ಲಿ?
ಏ ಅದೆಲ್ಲ
ಇಲ್ವಾ ಇನ್ನು? ಇನ್ನ ಹೇಳಲ್ಲ.
ಈಗ ನೀವು ಕ್ಯಾರೆಕ್ಟರ್ನ ಇಂಟರ್ವ್ಯೂ ಮಾಡ್ತಾ ಇದ್ರೆ
ಕ್ಯಾರೆಕ್ಟರ್.
ಕ್ಯಾರೆಕ್ಟರ್ ಗರ್ಲ್ ಫ್ರೆಂಡ್ ಕಣೋ.
ಅಯ್ಯೋ,
ಯಾವ ಗರ್ಲ್ ಫ್ರೆಂಡ್?
ಅಯ್ಯೋ, ನಾನು ಹೇಳಿದ್ದು ರಿಯಲ್ ಗರ್ಲ್ ಫ್ರೆಂಡ್ ಅಲ್ಲ, ರೀಲ್ ಗರ್ಲ್ ಫ್ರೆಂಡ್. ನಿಮಗೆ ರೀಲ್
ಹೇಳಂಗಿಲ್ಲ, ಎರಡೂ ಹೇಳಂಗಿಲ್ಲ. ಅಮ್ಮ ಇಲ್ಲಿದ್ದಾರೆ ಏನಮ್ಮೇಲೆ?
ಅಮ್ಮ ಏನ್ ಕೇಳಿಸ್ಕೊಳ್ಳಲ್ಲ, ಅಪ್ಪ ಎದ್ದೋಗಿದ್ದಾರೆ. ಅಮ್ಮ ಅಯ್ಯೋ ಪಾಪ, ಎಷ್ಟ್ ಚಂದ ಇದಾರೆ ಅಮ್ಮ.
ಆಕ್ಚುಲಿ ರೆಡಿ ಆಗಿ ಬರ್ತಾ ಇದ್ದಾರೆ.
ಹೌದಾ? ಆನ್ the way On the way.
introduction ಆಗಿದೆ. On the way.
ಆಮೇಲೆ ಫುಲ್ಲು
ಅಪ್ಪ ಬಂದ್ರೆ ಓಡಷ್ಟೇ.
ಅಪ್ಪನ್ ಕಂಡ್ರೆ ಆ ಲೆವೆಲ್ಗೆ ಭಯ.
ಹಾ, ಭಯದ ಪ್ರತೀಕ ಕೇಶವ.
ಬಾ, ನೋಡಿದ್ರ?
ಹೇಳಿಲ್ವಾ, ಅಪ್ಪನ್ ಕಂಡ್ರೆ ಭಯ, ಎಲ್ಲ ಮ್ಯಾನೇಜ್ ಮಾಡ್ತಾನೆ, ಸುಳ್ಳು ಹೇಳ್ತಾನೆ, ಅದೇ ಕೇಶವ.
ಅದೇ ಕೇಶವ. ಸುಳ್ಳು ಹೇಳೋದೇ ಕೇಶವನ್ ಕೆಲಸ ಹಂಗಾದ್ರೆ. ಎಸ್ಕೇಪ್.
ಅದೇ ಅವರು ಒಂದು.
ಹೌದಾ? ಅಂದ್ರೆ ನೀವು ಸುಳ್ಳು ಸುರಿಮಳೆನಾ?
ಹೇಳಲ್ಲ.
ಸುಳ್ಳು ಹೇಳೋದು ಹೇಳ್ಕೊಟ್ಟಿದ್ದೆ ಕೇಶವ
ಅಷ್ಟೇ.
ಆದ್ರೆ ಹಂಗೆ ಪೋಟ್ರೆ ಆಗ್ಬಿಟ್ಟಿದ್ದಾಳೆ ಅವಳು. ಸುಳ್ಳು ಹೇಳ್ತಾಳೆ, ಸುಳ್ಳು ಹೇಳಲ್ಲ.
ಸುಳ್ಳು ಹೇಳ್ತಾಳೆ.
ಹೇಳಲ್ಲ ಆಕ್ಚುಲಿ. ಇದು ಒಂದ್ ಸ್ವಲ್ಪ ನೋಟ್ ಮಾಡ್ಕೊಳ್ಳಿ, ಸುಳ್ಳು ಹೇಳಲ್ಲ ನಾನು.
ನನ್ ಮಗಳು ಸುಳ್ಳು ಹೇಳಲ್ಲ. ಇಲ್ಲಿ ನನ್ ಮಕ್ಳು ಯಾರು ಸುಳ್ಳು ಹೇಳಲ್ಲ. ಅಪ್ಪನ್ ಭಯಕ್ಕೋಸ್ಕರ ತಬ್ಬಿಪ್ಪಾಗಿ
ಅದು ಸತ್ಯನೋ ಸುಳ್ಳೋ ಗೊತ್ತಾಗದೆ ಏನೋ ಒಂದ್ ಬಂದ್ಬಿಡುತ್ತೆ ಬಾಯಲ್ಲಿ.
ಹೌದು.
ವಲ್ಲಭ ಸುಳ್ಳು ಹೇಳಲ್ಲ, ಆದ್ರೆ ಸುಳ್ಳು ಹೇಳ್ತಾನೆ ಅಂತ ಬೈಸ್ಕೊತಾನೆ.
ವಲ್ಲಭ ಸಕಲ ಕಲಾ ವಲ್ಲಭ.
ಅಣ್ಣ
ಏನಕ್ಕೆ ಅಂದ್ರೆ ಟ್ರುತ್ ಹೇಳಿದ್ರೆ ಕಾಲದಲ್ಲಿ ವ್ಯಾಲ್ಯೂ ಇರಲ್ಲ ಅದಕ್ಕೆ.
ಅದಕ್ಕೆ ಅಯ್ಯೋ, ಓಕೆ.
ಸತ್ಯವಂತರಿಗೆ ಕಾಲ ಇಲ್ಲ, ಮಾತಾಡ್ತಾ ಇರೋರು ಕಾಲ ಇಲ್ಲ.
ಕಾಲ ಇಲ್ಲ.
ಮಾಧವ ಮಾತಾಡಲ್ಲ, ಇನ್ ನಾನು ಮಾತಾಡಿ ಏನೇನೋ ಮಾಡ ಅಂದ್ರೆ ಆಗತ್ತೆ.
ಏನಾರೋ ಒಂದ್ ಮಾಡ್ತೀರಾ ಅಂತ
ಆಗೋದು, ಅಸ್ತ ವ್ಯಸ್ತ ಆಗೋದು ಎಲ್ಲ ಆಗ್ತಾ ಇರತ್ತ ಆಗಾಗ.
ಹೇಳ್ದಂಗೆ ಅವ್ರ ಮಕ್ಳು ಯಾರು ಸುಳ್ಳು ಹೇಳಲ್ಲ. ಈ ಕಳ್ಳನ ಮಗ ನಿಜ ಹೇಳಿದ್ರು ನಂಬಲ್ಲ.
ಛೇ, ಸೂಪರ್. ಅಮ್ಮ, ಏನ್ ಅನ್ಸ್ತಿದೆ ನಿಮ್ ಪಾತ್ರದ ಬಗ್ಗೆ ಹೇಳಿ. ಅಂಡ್ ಶ್ರವಂತನ್ ಒಂದು ಡೈರೆಕ್ಷನ್ ಕೆಲಸ ಮಾಡ್ತಿದ್ದೀರಾ ಈಗ ನೀವು.
ಡೈರೆಕ್ಷನ್ನು
ಬೇರು ಚಿಗುರು ಎರಡು ಸೇರ್ಕೊಂಡಂಗ್ ಆಗಿದೆ.
ಡೈರೆಕ್ಷನ್ ಅಂತೂ ನಾನು ನೂರಾರು ಫಿಲಮ್ಮು, 60-70 ಸೀರಿಯಲ್ ಮಾಡಿದ್ದೀನಿ. ಈ ತರ ಡೈರೆಕ್ಷನ್ನು ಯಾರೂ ಕೊಟ್ಟಿಲ್ಲ. ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಮಾಡಿದ್ದೀನಿ ನಾನು. ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ ಎಲ್ಲರೂ, ಶಿವಣ್ಣ ಅವ್ರ ಹತ್ರ, ಆಮೇಲೆ ಇವರು ಅಪ್ಪು ಅವ್ರ ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಎಲ್ಲರದು ತಾಯಿ, ದರ್ಶನ್ ಅವ್ರದ್ದು ಎಲ್ಲರದು ತಾಯಿ ಕ್ಯಾರೆಕ್ಟರ್ ಮಾಡಿದ್ದೀನಿ. ಆದ್ರೆ ಡೈರೆಕ್ಟರ್ ಮಾತ್ರ ಈ ತರ ಯಾರು ಸಿಕ್ಕಿಲ್ಲ. ಯಾಕೆ ಅಂತಂದ್ರೆ ನಿಮ್ ಟ್ಯಾಲೆಂಟ್ ಇದ್ರೆ ನೀವು ಮಾಡಿ ಮೇಡಮ್ ಅಂತ ಅನ್ನೋರು ಅಲ್ವಾ? ಇವರು ಬಾಯಲ್ಲೇ ಹೇಳಿ ಮಾಡಿ ತೋರಿಸ್ತಾರೆ. ಎಷ್ಟು ಪೇಷನ್ಸ್ ಇರಬೇಕು ಈ ಅಪ್ಪನ ಹತ್ರ ಇಂಥವ್ 100 ಬೇಕಾದ್ರೆ ಮಾಡ್ಬೋದು.
ಅಲ್ವಾ? ಸೂಪರ್.
ತುಂಬಾ ಖುಷಿ ಆಗುತ್ತೆ ನನಗೆ ಈ ಏಜಲ್ಲಿ. ನನಗೀಗ 73 ವರ್ಷ. ಈ ಏಜಲ್ಲಿ ನಾನು ಖುಷಿಯಾಗಿ ಅವ್ರ ಸೀರಿಯಲ್ ಬರ್ತಾ ಇದ್ದೀನಿ.
73 ವರ್ಷದಲ್ಲಿ ನೀವು ದುಡಿತಾ ಇದ್ದೀರಾ ಅಂದ್ರೆ
73 ವರ್ಷ ನನ್ಗೆ ಈಗ. ಫಸ್ಟ್ ಸೀನ್ ನೋಡಿದ್ರೆ, ಫಸ್ಟ್ ಪ್ರೊಮೋ ನೋಡಿದ್ರೆ ಪಿಕ್ಚರ್ ಸೀನ್ ತರ ಅನಿಸ್ತು ನನ್ಗೆ. ನನ್ಗನ್ಸಿರೋದು ಅನುಭವ ನಾನು ಹೇಳ್ತಾ ಇದೀನಿ. ಫಸ್ಟ್ ಸೀನ್ ಪ್ರೊಮೋ ನೋಡಿದ್ರೆ ಪಿಕ್ಚರ್ ತರ ಅನಿಸ್ತು ನನ್ಗೆ.
ಹೌದು.
ಬಹಳ ಚೆನ್ನಾಗಿ ಬಂದಿದೆ, ಬಹಳ ಚೆನ್ನಾಗಿ ಬಂದಿದೆ.
ಇಲ್ಲ, ಇನ್ನು ಮುಂದೆ ಕತೆ ಹೆಂಗ್ ಹೆಂಗ್ ಸಾಗುತ್ತೆ ಅಂತ ನಾನು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ. ಎಲ್ಲರೂ ಸಕ್ಕದಾಗಿ ಕಾಣಿಸ್ತಿದ್ದೀರಾ, ಸಕ್ಕದಾಗಿ ಮಾಡ್ತಾ ಇದ್ದೀರಾ.
Thank you.
All the best, ಹಿಂಗೆ ಇರಿ.